ಊರಿಗೆಲ್ಲ ಭೀತಿ, ಹಚ್ಚೋದಿವನ ಖ್ಯಾತಿ, ಇವನೇ ಬೇರೆ ರೀತಿ, ಬಂದ ಚಕ್ರವರ್ತಿ. ಭುವನ ಗಗನ ಕೆಣಕೋ ಇವನ ದೃಷ್ಟಿ. ನೋಡೋ ಕತ್ತು ಎತ್ತಿ, ಎಷ್ಟು ಹೊತ್ತು ನೋಡ್ತಿ, ಎತ್ತೋ ಎತ್ತೋ ಆರ್ತಿ, ಬಂದ ಚಕ್ರವರ್ತಿ. ಊರಿಗೆಲ್ಲ ಭೀತಿ, ಹಚ್ಚೋದಿವನ ಖ್ಯಾತಿ, ಇವನೇ ಬೇರೆ ರೀತಿ, ಬಂದ ಚಕ್ರವರ್ತಿ. ಭುವನ ಗಗನ ಕೆಣಕೋ ಇವನ ದೃಷ್ಟಿಗೆ ನಿಂಬೆ ಸುತ್ತಿ, ನಿಂತರು ಕದನ ಕುಂತರು ಕದನ, ಇವನೇ ಒಂದು ಕತ್ತಿ, ಬಂದ ಬೆನ್ನತ್ತಿ ಚಕ್ರವರ್ತಿ. ನೋಡೇನೋ ತೋಳದ ಹಾಗೆ ಹದ್ದಿನ ಕಣ್ಣು ನಂಗೆ, ನಾನಂತೂ ಇರುವುದೇ ಹೀಗೆ. ಬೇಟೆಯಲ್ಲಿ ನಾನೇ ಮುಂದು, ಮತ್ತಾನೇ ಹೆಜ್ಜೆ ನಂದು, ಹುಲಿಗಳಿಗೆ ನಾನೇ ಬಂದು. ತಿನ್ನಲು ಉಲ್ಟಾ ನಿಲ್ಲು ಬಾವಲಿ.
ಆ ಕೂಗು ಈ ಬಾರಿ ನಮ್ಮ ವೆಂಕಟರಮಣೇಗೌಡರನ್ನ ಪಾರ್ಲಿಮೆಂಟ್ಗೆ ತೆಗೆದುಕೊಂಡೋಗಿ ಕೂರ್ಸೋ ಅಂತ ಕೂಗಾಡ್ಬೇಕು. ಯಾತಕ್ಕಾಗಿ ಕೂಗಾಡ್ಬೇಕು ಅಂತಂದ್ರೆ, ಹೋದ ವರ್ಷ ನನ್ನ ಚುನಾವಣೆಯಲ್ಲಿ ನಿಮ್ಮ ಮುಂದೆ ಗ್ಯಾರಂಟಿಗಳ ಜೊತೆ ಬಂದಿದ್ವಿ. ನುಡಿದಂತೆ ನಡೆದಂತ ಸರ್ಕಾರ, ಏ ಯಾರು ನುಡಿದಂತೆ ನಡೆದ ಸರ್ಕಾರ ನಮ್ಮ ಕಾಂಗ್ರೆಸ್ ಸರ್ಕಾರ. ಇವತ್ತು ಯುವಕರಿಗೋಸ್ಕರ ನಮ್ಮ ರಾಹುಲ್ ಗಾಂಧಿ ಅವರು ನಿನ್ನೆ ಮಂಡ್ಯದಲ್ಲಿ ಒಂದು ಘೋಷಣೆ ಮಾಡಿದ್ದಾರೆ. ಎಲ್ಲ ಕಡೆ ಔಟ್ಸೋರ್ಸಿಂಗು, ಕಾಂಟ್ರಾಕ್ಟು ಅಂತ ಯುವಕರುಗಳಿಗೆ ಉದ್ಯೋಗ ವಂಚಿಸಿ ಕಾಂಟ್ರಾಕ್ಟ್ ಅಲ್ಲಿ ಕೊಟ್ಟ ಸಂಬಳ ದುಡಿಯುವಂತ ಕೆಲಸ ಮಾಡ್ತಿದ್ದಾರೆ. ಇದನ್ನ ತಪ್ಪಿಸಿ ಯುವಕರಿಗೆ ಅವರು ಪದವೀಧರರಾಗಿದ್ರೆ, ಡಿಪ್ಲೊಮಾ ಹೋಲ್ಡರ್ ಆಗಿದ್ರೆ ಅವ್ರಿಗೆ ನಿರ್ದಿಷ್ಟವಾಗಿ ಉದ್ಯೋಗ ಕೊಡುವಂತ ಭರವಸೆನಲ್ಲಿ ಮೊದಲು ಅಪ್ರೆಂಟಿಸ್ ಟ್ರೈನಿಂಗ್ ಕೊಟ್ಟು ಎಲ್ಲ ಖಾಸಗಿ ಮತ್ತು ಸರ್ಕಾರಿ ಉದ್ದಿಮೆಗಳಲ್ಲಿ ನೇರವಾದಂತ ನೇಮಕಾತಿ ಮಾಡ್ತಕ್ಕಂಥ ಘೋಷಣೆಯನ್ನ ಮಂಡ್ಯದಲ್ಲಿ ರಾಹುಲ್ ಗಾಂಧಿ ಅವರು ಮಾಡಿದ್ದಾರೆ.
ಇದ್ರ ಜೊತೆನಲ್ಲಿ ನಾವು ಒಂದು ಕುಟುಂಬಕ್ಕೆ ಒಂದು ತಿಂಗಳಿಗೆ ಎರಡು ಸಾವಿರ ರೂಪಾಯಿ ಏನ್ ಕೊಡ್ತಾ ಇದ್ವಿ, ಇವತ್ತು ಕೇಂದ್ರದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ್ರೆ ಒಂದು ವರ್ಷಕ್ಕೆ ಆ ಮನೆಯ ಒಡತಿಗೆ ಒಂದು ಲಕ್ಷ ರೂಪಾಯಿ ಕೇಂದ್ರದಿಂದ, ರಾಜ್ಯದಿಂದ ಇಪ್ಪತ್ನಾಲ್ಕು ಸಾವಿರ ರೂಪಾಯಿ. ಈ ಎಲ್ಲ ಪಂಚ ಗ್ಯಾರಂಟಿಗಳ ಜೊತೆಯಲ್ಲಿ ಈ ಜವಾಬ್ದಾರಿಯನ್ನ ಘೋಷಣೆ ಮಾಡುತ್ತು. ನಾನಾದ್ರೂ ನಿಮ್ಮನ್ನ ಕೈ ಮುಗಿದು ಕೇಳೋದಿಷ್ಟೇ, ಅಭಿವೃದ್ಧಿಯಲ್ಲಿ ಮಳವಳ್ಳಿಯನ್ನ ನಾನು ತೆಗೆದುಕೊಂಡು ಹೋಗೋದಕ್ಕೆ ನನ್ನನ್ನ ನೀವು ಗೆಲ್ಸಿರೋದನ್ನ ಪ್ರಾಮಾಣಿಕವಾಗಿ ದುಡಿದು ಈ ಕ್ಷೇತ್ರದಲ್ಲಿ ಶಿಕ್ಷಣ, ಉದ್ಯೋಗ ಮತ್ತು ಹಸಿರು ಕ್ರಾಂತಿಯನ್ನು ಉಂಟು ಮಾಡೋದಕ್ಕೆ ನಿಮ್ಮ ಆಶೀರ್ವಾದವನ್ನ ನಮ್ಮ ವೆಂಕಟರಮಣೇಗೌಡರಿಗೆ ಕೈ ಬಲಪಡಿಸಿ ನನಗೆ ಶಕ್ತಿಯನ್ನು ಕೊಡಿ ಅನ್ನೋಂತ ವಿನಂತಿಯನ್ನು ನಿಮ್ಮ ಪಾದಗಳಿಗೆ ನಾನು ಹೇಳಲಿಕ್ಕೆ ಬಯಸ್ತೇನೆ. ಇದೇ ವಿಚಾರಕ್ಕಾಗಿ ಇವತ್ತು ನಾವು ದರ್ಶನ್ ಅವ್ರನ್ನ ದರ್ಶನ್ ಅವರು ಮತ್ತು ವೆಂಕಟರಮಣೇಗೌಡರು ಅತ್ಯಂತ ಆತ್ಮೀಯ ಸ್ನೇಹಿತರು. ಇವತ್ತು ನಿಮ್ಮ ಬಳಿಗೆ ದರ್ಶನ್ ಹೋದ್ ಸರಿ ಬಂದಾಗ ನಾವು ಹಿನ್ನೆಲೆ ಗಾಯಕರಾಗಿ ನಿಂತಿದ್ವಿ. ಮುಂದೆ ಇದ್ದಂತ ನಾಯಕ ನಟ ದರ್ಶನ್ ಮಳವಳ್ಳಿಯಲ್ಲಿ ಮೂವತ್ತ ಮೂರು ಸಾವಿರ ಲೀಡ್ ಕೊಟ್ಟಂತ ನೀವು, ನಿಮ್ಮ ಆಶೀರ್ವಾದದಿಂದ ನನ್ಗೆ ಅವತ್ತು ಹೆಸರು ಬಂದಿತ್ತು. ನಾವೆಲ್ಲರೂ ಒಗ್ಗೂಡಿ ಇವತ್ತು ಮಂಡ್ಯದಲ್ಲಿ ಕಾಂಗ್ರೆಸ್ನ ಕೋಟೆಯನ್ನು ಕಟ್ಟಿ ಅಭಿವೃದ್ಧಿಯಲ್ಲಿ ಶುಗರ್ ಫ್ಯಾಕ್ಟರಿಯನ್ನ, ಕೃಷಿ ವಿಶ್ವವಿದ್ಯಾಲಯನ್ನ, ನಾಗರೀಕರಣವನ್ನ, ಈ ಭಾಗದಲ್ಲಿ ಗಾರ್ಮೆಂಟ್ಗಳನ್ನ, ವಿಶೇಷವಾಗಿ ಕಾರ್ಖಾನೆಗಳನ್ನ ತರಲಿಕ್ಕೆ ನಾವು ಇವತ್ತು ಪಣ ತೊಟ್ಟು ಆದೇಶಗಳನ್ನ ಪಡೆದಿದ್ದೇವೆ. ನಿಮಗೆ ನಾನು ಕೇಳೋದಿಷ್ಟೇ, ಮಂಡ್ಯ ಲೋಕಸಭಾ ಕ್ಷೇತ್ರದಲ್ಲಿ ವೆಂಕಟರಮಣೇಗೌಡರಿಗೆ ಅತಿ ಹೆಚ್ಚು ಮತ ಕೊಡೋದಕ್ಕೆ ದರ್ಶನ್ ಆಗಮನ ನರೇಂದ್ರ ಸ್ವಾಮಿಗೆ ಬಲ ಕೊಡ್ತು ಅನ್ನೋದಾಗ್ಬೇಕು. ತಮ್ಮನ್ನ ಉದ್ದೇಶ ಮಾಡಿ.
ನನ್ ಕೆಲ್ಸಕ್ಕೆ ದಯಮಾಡಿ ನೀವೆಲ್ಲ ಜೊತೆಗೂಡಿ ಗೆಲ್ಸಿ. ವೇದಿಕೆ ಮೇಲಿರುವ ನರೇಂದ್ರನವರೇ, ಶಿವಣ್ಣವರೇ, ಮಲ್ಲಿಬೇರವರೇ, ಎಲ್ಲ ನಮ್ಮ ನಾಯಕರೇ, ನಾನು ತಮ್ಮಲ್ಲಿ ಕೇಳ್ಕೊಳ್ಳೋದಷ್ಟೇ, ನಾನೊಬ್ಬ ರೈತರ ಮಗ, ಇದೇ ಜಿಲ್ಲೆಯ ಮಗ, ಮಣ್ಣಿನ ಮಗ, ನಿಮ್ಮ ಸೇವೆ ಮಾಡಲೆಂದೇ ಬಂದಿದ್ದೇನೆ. ದಯವಿಟ್ಟು ನನ್ನನ್ನು ಗೆಲ್ಲಿಸಿ ಕಳಿಸಿ, ನಿಮ್ಮ ಸೇವೆ ಮಾಡಕ್ ಸದಾ ಸಿದ್ಧರಿರ್ತೇನೆ. ನಮ್ಮ ನಾಯಕರಾದ ಸಿದ್ದರಾಮಯ್ಯ ಸಾಹೇಬರು, ಮಲ್ಲಿಕಾರ್ಜುನ ಖರ್ಗೆ ಸಾಹೇಬರು, ಶಿವಕುಮಾರ್ ಸಾಹೇಬರು, ಚೆಲುವಣ್ಣರು, ನಮ್ಮ ನರೇಂದ್ರಣ್ಣರು, ಎಲ್ಲ ಜಿಲ್ಲೆಯ ಒಗ್ಗಟ್ಟಿನಿಂದ ಎಲ್ಲ ಶಾಸಕ ಶಾಸಕರು ಸೇರಿ ನನ್ನನ್ನು ಆಯ್ಕೆ ಮಾಡಿ ಒಮ್ಮತ ಅಭ್ಯರ್ಥಿಯಾಗಿ ಆಯ್ಕೆ ಮಾಡಿದ್ದಾರೆ. ಆಯ್ಕೆ ಮಾಡಿದ್ದಾರೆ. ನಮ್ಮ ಸರ್ಕಾರ ನುಡಿದಂತೆ ನಡೆದ ಸರ್ಕಾರ ಅಂದ್ರೆ ಕಾಂಗ್ರೆಸ್ ಸರ್ಕಾರ. ಸರ್ಕಾರ ಅಧಿಕಾರಕ್ಕೆ ಬರೋದಕ್ಕಿಂತ ಮುಂಚೆ ಐದು ಗ್ಯಾರಂಟಿಯನ್ನು ಘೋಷಣೆ ಮಾಡಿತ್ತು. ಐದು ಗ್ಯಾರಂಟಿಯನ್ನು ಅನುಷ್ಠಾನಕ್ಕೆ ತಂದಿದೆ. ಮತ್ತೆ ಈಗ ಕೇಂದ್ರ ಸರ್ಕಾರ ಬಂದರೆ ಐದು ಗ್ಯಾರಂಟಿ ಕೊಡ್ತೀವಿ ಅಂತ ಹೇಳಿದ್ರೆ ಐದು ಗ್ಯಾರಂಟಿಯನ್ನು ಕೊಡೋದಕ್ಕೆ ನೀನ್ ನನ್ ಕೆಲ್ಸ ಕಳಿಸಿ. ಇದೇ ತಿಂಗಳು ಇಪ್ಪತ್ತಾರನೇ ತಾರೀಕು ಮತದಾನಕ್ಕೆ ಬಂದು ಮತದಾನ ಮಾಡಿ ಹಸ್ತದ ಗುರುತಿಗೆ ಮತ ಹಾಕಿ ಕ್ರಮ ಸಂಖ್ಯೆ ಎರಡು.
ಕಳೆದ ಬಾರಿ ಬಂದಾಗ್ಲೂ ಇದೇ ಕ್ರೌಡು, ಇದೇ ಕೂಗು, ಇದೇ ಪ್ರೋತ್ಸಾಹ, ಇದೇ ಉತ್ಸಾಹ, ಇದೇ ಆಶೀರ್ವಾದ ಮಾಡಿದ್ರಿ. ಆಗ್ಲೇ ನರೇಂದ್ರನ ಹೇಳಿದ್ರು, ನಾವ್ ಹಿಂದೆ ನಿಂತಿದ್ವಿ ಬ್ಯಾಕ್ ಸ್ಟೇಜ್ ಆರ್ಟಿಸ್ಟ್ ಅಂತ. ಆದ್ರೂ ಇಷ್ಟೇ ಒಂದು ಪ್ರೀತಿ ಪ್ರೋತ್ಸಾಹ ಮಾಡೋದಕ್ಕೆ ನೀವೆಲ್ಲಾ ಸಹಾಯ ಮಾಡಿದ್ರಿ. ಆ ಋಣನ ಇನ್ನೂ ಹತ್ತು ಜನ್ಮ ಹೋದ್ರು ನಾವ್ ಯಾರು ಮರೆಯಲ್ಲ ಅಣ್ಣ. ನಿಮ್ ಋಣ ಸದಾ ನಮ್ಮ ಮೇಲಿದೆ. ಯಾಕಂದ್ರೆ ಮಳವಳ್ಳಿ ಜನ ಯಾವತ್ತೂ ನಮ್ಮನ್ನ ಹಂಗೆ ಕಳಿಸೋರಲ್ಲ. ಬೆನ್ತಟ್ಟಿ ಆಶೀರ್ವಾದ ಮಾಡಿ ಪ್ರೀತಿ ಪ್ರೋತ್ಸಾಹ ಕೊಟ್ಟೆ ಕಳಿಸಿರೋದು. ಅದಕ್ ಮೊದಲನೇದಾಗಿ ಅವಾಗ ಪಕ್ಷ ಇದ್ದು ನರೇಂದ್ರಣ್ಣ ಪಾಪ ಹಿಂದೆ ನಿಂತು ಕೆಲಸ ಮಾಡಿದ್ರು ಕೂಡ ಅವ್ರು ಧೈರ್ಯವಾಗಿ ಮಾಡಿದ್ರು. ಅದಕ್ಕೆ ಅವರು ನಾವು ಚಿರಋಣಿ. ಅವ್ರಿಗೆ ತುಂಬಾ ಧನ್ಯವಾದ ತಿಳಿಸ್ತೇನೆ ಅಣ್ಣ. ತುಂಬಾ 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 thanks. ಈಗ ನಾನು ಋಣ ಇಳ್ಸಕ್ ಬಂದಿಲ್ಲ, ಆದ್ರೆ ಸ್ಟಾರ್ ಚಂದ್ರು ಅವರು ನನಗೆ ಬಹಳ ಹಳೆ ಪರಿಚಯ, ಸ್ನೇಹಿತರು ಕೂಡ. ನಾನೊಂದೇ ಒಂದು ನಮ್ಮ ಜನಗಳಿಗೆ ಒಂದು ಸಣ್ಣದೊಂದು ಇದು, ಕೇಂದ್ರದಲ್ಲಿ ಆಕ್ಚುಲಿ ಒಂದು ಎಂ ಪಿ ಆದ್ರೆ ಆತನಿಗೆ ವರ್ಷಕ್ಕೆ ಅನುದಾನ ಎಷ್ಟು ಬರುತ್ತೆ ಅಂತ ಅವ್ರಿಗನ್ ಗೊತ್ತಣ್ಣ? ಐದು ಕೋಟಿ ಅಣ್ಣ. ಎಂಟು ಕ್ಷೇತ್ರಕ್ಕೆ ವರ್ಷಕ್ಕೆ ಐದು ಕೋಟಿ ಏನ್ ಕೆಲಸ ಮಾಡಕ್ಕಾಗುತ್ತೆ ಹೇಳ್ರಣ ನೀವು? ಆಗಲ್ಲ ಅಲ್ವಣ್ಣ? ಆದ್ರೆ ಸ್ಟಾರ್ ಚಂದ್ರು ಅವರು ಒಂದು ದೊಡ್ಡ ಉದ್ಯಮಿ ಕೂಡ. ಅವರಲ್ಲಿ ಬರೋ ಐದು ಕೋಟಿಗೋಸ್ಕರ ಕಾಯಲ್ಲಣ್ಣ, ಅದಕ್ಕೆ ಇನ್ನೊಂದು ಐದು ಕೋಟಿ ಹಾಕ್ಬೇಕಾದ್ರೆ ಕೆಲಸ ಮಾಡ್ಕೊಡ್ತಾರೆ ನಿಮ್ಗೆ. ಯಾಕಂದ್ರೆ ಆ ತರದ ಗುಣ ಇರೋರು. ಯಾಕಂದ್ರೆ ನಾನು ಸುಮ್ನೆ ಹಾಗೆ ಹೇಗೆ ಬರಲ್ಲ. ಸೊ ತಮ್ಮ ಅಮೂಲ್ಯವಾದ ಮತನ ಇದೇ ಇಪ್ಪತ್ತಾರನೇ ತಾರೀಕು ಬರ್ತಿರೋ ಲೋಕಸಭಾ ಚುನಾವಣೆಯಲ್ಲಿ ತಮ್ಮ ಅಮೂಲ್ಯವಾದ ಮತನ ಅವ್ರಿಗೆ ನೀಡಿ ನಿಮ್ಮ ಸೇವೆ ಮಾಡೋ ಒಂದು ಅವಕಾಶ. ಅವ್ರ ಉದ್ಯಮ ಅಣ್ಣ ತುಂಬಾ ಚೆನ್ನಾಗಿದೆ, ಇಲ್ಲ ಅಂತಲ್ಲ, ಆದ್ರೆ ಜನಗಳ ಸೇವೆ ಮಾಡ್ಬೇಕು, ಜನಗಳ ಜೊತೆಗಿರ್ಬೇಕು ಅಂತ ಈಗ ಬಂದಿದ್ದಾರೆ. ನಿಮ್ಮ ಆಶೀರ್ವಾದ ಮಾಡಿ ಪ್ರೋತ್ಸಾಹ ಕೊಡಿ. ಏನಣ್ಣ, ಆಶೀರ್ವಾದ ಮಾಡಿ ಪ್ರೋತ್ಸಾಹ ಮಾಡಿ ನರೇಂದ್ರ ಅಣ್ಣನ ಕೈನ ಬಲಪಡಿಸ್ರಿ. ಯಾಕಂದ್ರೆ ಹೆಚ್ಚು ನಿಮ್ಮ ಅವಕಾಶ, ನಿಮ್ಮ ಸೇವೆ ಮಾಡೋ ಅವಕಾಶನ ಅವ್ರು ಮಾಡ್ಕೊಡಿ ಅಂತ ಎಲ್ಲರ ಹತ್ರ ನಾನು ತಲೆಬಾಗಿ ಕೇಳ್ಕೊಳ್ತೀನಿ. ಧನ್ಯವಾದಗಳು, ತುಂಬಾ ಧನ್ಯವಾದಗಳು. ದಯಮಾಡಿ ಒಂದೇ ಕೈಲಿ ಆಕ್ಚುಲಿ ನಮಸ್ಕಾರ ಮಾಡ್ತಾ ಇದ್ದೀನಿ ಅಂತ ಯಾರೂ ಬೇಜಾರು ಮಾಡ್ಕೊಡಿ, ಇನ್ನೊಂದ್ ಕೈ ಎತ್ತಕ್ಕಾಗಲ್ಲ ಆಗ್ತಾ ಇದೆ.
ಇವನ ತುಟಿಗೆ ನಿಂಬೆ ಸುತ್ತಿ, ನಿಂತರು ಕದನ ಕುಂತರು ಕದನ, ಇವನೇ ಒಂದು ಕತ್ತಿ, ಬಂದ ಬೆನ್ನತ್ತಿ. ಚಿರತೆಯ ಕಾಲಿದೆ ಕ್ರೂರ ಸಿಪಾಯಿ, ಸಿಂಹದ ಪಂಜದ ಈ ದಳವಾಯಿ, ಘಟಸರ್ಪಕ್ಕಿಂತ ದ್ವೇಷ, ಮುಂಗುಸಿಗಿಂತ ಕೋಪ, ಒಂದೊಂದು ಅಂಗ ಕೂಡ ಪ್ರಾಣಿಯ ಪ್ರತಿರೂಪ.